ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕು ಅಂಜುಮನ್ ಹೈಸ್ಕೂಲಿನ ಮುಖ್ಯೋಪಾಧ್ಯಾಯರಾದ ದ್ಯಾಮಣ್ಣ ಬಿ ಬಾಣಿ ಅವರಿಗೆ ವಿಜೃಂಭಣೆಯಿಂದ ಬೀಳ್ಕೊಡುಗೆ ಸಮಾರಂಭ ಜರುಗಿತು. ಅವರಿಗೆ ನಿವೃತ್ತಿದ ಬೀಳ್ಕೊಡುಗೆ ಸಮಾರಂಭ ಅತಿ ವಿಜೃಂಭಣೆಯಿಂದ ನೆರವೇರಿಸಲಾಯಿತು. ದ್ಯಾಮಣ್ಣ ಬಿ ಬಾಣಿ ಅವರು ತಾಲೂಕು ಅಂಜುಮನ್ ಹೈಸ್ಕೂಲ್ನಲ್ಲಿ ಸುಮಾರು ವರ್ಷಗಳಿಂದ ತಮ್ಮ ಸೇವೆಯ ಜೀವನವನ್ನು ವಿದ್ಯಾರ್ಥಿಗಳಿಗೆ ತಮ್ಮ ಜೀವವನ್ನು ಮುಡಿಪಾಗಿಟ್ಟು ಹಗಲು ರಾತ್ರಿ ಅನ್ನದೇ ಹೆಚ್ಚು ಕೆಲಸದ ಕಡೆ ಗಮನ ಹರಿಸುತ್ತಿದ್ದರು ಮತ್ತು ಯಾವುದೇ ಒಂದು ಕಪ್ಪು ಚುಕ್ಕಿ ಇಲ್ಲದ ಹಾಗೆ ಸೇವೆಯನ್ನು ಸಲ್ಲಿಸಿಕೊಂಡು ಬಂದಿರುತ್ತಾರೆ. ಇಂದು ತಮ್ಮ 60ನೇ ವರ್ಷದ ನಿವೃತ್ತಿಯನ್ನು ತಮ್ಮ ಕರ್ತವ್ಯ ಸೇವೆಯನ್ನು ಮುಕ್ತಾಯಗೊಳಿಸಿದರು. ಈ ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ಶಾಲಾ ಮಂಡಳಿ ಸಮಿತಿ ಅಧ್ಯಕ್ಷರು, ಎಲ್ಲ ಸಿಬ್ಬಂದಿಗಳು ಕೂಡಿಕೊಂಡು ನಿವೃತ್ತಿ ಹೊಂದಿರುವ ಬಾಣಿ ಅವರಿಗೆ ಸವಿ ನೆನಪಿನ ಕಾಣಿಕೆಗಳನ್ನು ಕೊಟ್ಟು ಬೀಳ್ಕೊಡುಗೆ ಸಮಾರಂಭವನ್ನು ಅತಿ ವಿಜೃಂಭಣೆಯಿಂದ ನೆರವೇರಿಸಿಕೊಟ್ಟರು. ಈ ಸಂದರ್ಭದಲ್ಲಿ ಹಲವಾರು ಜನ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಅಂಜುಮನ್ ಹೈಸ್ಕೂಲ್ ಅಧ್ಯಕ್ಷ ಮೆಹತಾಬ್ ಅಲಿ ಶಿರಗಾಪುರ, ಹಿರಿಯರಾದ ಇಬ್ರಾಹಿಂ ಪಟೇಲ್, ಬುಡಾನ್ ಸಾಬ್ ಬೈರಕದಾರ, ಈರಣ್ಣ ಹೊರಸಕೆರೆ, ಮೌಲಾನಾ ಅಬ್ದುಲ್ ಖಾದರ್ ಸರಕಾಜಿ, ಶಫಿ ಬೆಣ್ಣಿ, ಜಹೀರ್ ಪೆಂಡಾರಿ, ಖಾಜಾ ಸಾಹಬ ಧಾರವಾಡ, ಮುರುತ್ತಾಜ ಅಲಿ ಪೆಂಡಾರಿ ಇನ್ನಿತರರು ಉಪಸ್ಥಿತರಿದ್ದರು. ಕ್ಯಾಮ್ರಾಮನ್ ಇಮ್ರಾನ್ ಖಾನ್ ಜೊತೆ ತನ್ವೀರ್ ಅಹಮದ್, A2Z news, Ramdurg.
ಇಂದಿನ ದಿನ ಖುಷಿ ತರತ್ತಾ ಏನು ಸ್ವಲ್ಪ ದುಃಖ ಆಗುತ್ತಾ?
ಸರ್, ನನಗೆ ಈ ಅಂಜುಮನ್ ಶಾಲೆ ಅಂದ್ರೆ ನನಗೆ ಖುಷಿನೇ ರೀ, ದುಃಖ ಅಂತ ಇಲ್ಲ ಇಲ್ಲ. ಯಾಕಂದ್ರೆ ನಮ್ಮ ಜೀವನ ಕೊಟ್ಟೈತಿ. ಹೆಚ್ಚಾಗಿ ಅಂದ್ರೆ ನನ್ನ ಮಕ್ಕಳ ಆಶೀರ್ವಾದ ನನಗೆ ಇಲ್ಲಿ ಮಠ ತಂದೈತಿ. ಅದಕ್ಕೆ ನಾನು ಯಾವತ್ತೂ ಚಿರಋಣಿ ಈ ಅಂಜುಮನ್ ಶಾಲೆ.
ಏನು ಅನ್ನಿಸ್ತಾ ಇದೆ ಸರ್?
ಸಂತೋಷದ ದುಃಖ ಬರ್ತಾ ಇದೆ. ಬಿಟ್ಟು ಹೋಗ್ತೀನಲ್ಲ.
ಇನ್ನು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಮಕ್ಕಳ ಬಗ್ಗೆ?
ಯಾವತ್ತೂ ಮಕ್ಕಳ ಇಲ್ಲೇ ಒಳ್ಳೆಯ ವಿದ್ಯಾಭ್ಯಾಸ ಮಾಡಿ ಈಗಾಗಲೇ ಒಳ್ಳೆಯ ಹುದ್ದೆಯಲ್ಲಿ ಕೂಡ ಇದ್ದಾರೆ, ಒಳ್ಳೆಯ ಹುದ್ದೆಯಲ್ಲಿ ಇದ್ದಾರೆ. ಇನ್ನೂ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಅವರು ಏನಂದರೆ ಒಳ್ಳೆಯ ಹುದ್ದೆಯನ್ನು ಅಲಂಕರಿಸಿ ನಮ್ಮ ಅಂಜುಮನ್ ಬಡ ಮಕ್ಕಳಿಗೆ ನೀಡುವಂಥ ಸಂಸ್ಥೆ ಈ ತಾಲೂಕಿನಲ್ಲಿ ಇದ್ಕೊಂಡು ಅವ್ರಿಗೆಲ್ಲರಿಗೂ ಒಳ್ಳೆಯದಾಗಲಿ ಮತ್ತು ಸರ್ವೇ ಜನ ಸುಖಿನೋ ಭವಂತು ಅನ್ನುವಂಥ ಮಾತಿನಲ್ಲಿ ನಾನು ಎಲ್ಲ ಮಕ್ಕಳಿಗೂ ಕೂಡ ಏನಂದ್ರೆ ಹಿತಬಯಸಿ ಅವರು ಒಳ್ಳೇದಾಗಲಿ, ದೇವರು ಒಳ್ಳೆಯ ರೀತಿಯಿಂದ ಇಟ್ಟಿರಲಿ ಅಂಥೇಳಿ ಮತ್ತೊಮ್ಮೆ ನಾನು ಎಲ್ಲರ ಪರವಾಗಿ ಅವ್ರನ್ನ ಕೇಳ್ಕೊತಾ ಇದ್ದೇನೆ.
ಶಿಕ್ಷಕರ ಬಗ್ಗೆ ಏನು ಹೇಳಕ್ಕೆ ಇಷ್ಟ?
ಶಿಕ್ಷಕರು ಇಲ್ಲಿ ಒಂದು ಸಹೋದರತ್ವ ಇದೆ. ಏನಂದರೆ ನಾವೆಲ್ಲ ಅಕ್ಕ ತಂಗಿ, ಅಣ್ಣ ತಮ್ಮ ಇದೇ ಥರ ನಡೆದುಕೊಂಡು ಬಂದಂಥ ಒಂದು ಶಾಲೆ. ಶಾಲೆ ಅಂದರೆ ಮಂದಿರ. ಅದಕ್ಕಾಗಿ ನಾವು ಶಾಲೆ ಅಂದ್ಕೊಂಡ್ಲಾರ್ದೆ ನನ್ನ ಒಂದು ಕುಟುಂಬ ಇದು ಶಾಲೆ. ನನ್ನ ಮಕ್ಕಳನ್ನು ಭಾಳ ಏನಂದರೆ ನನ್ನ ಮಕ್ಕಳಿಗಿಂತ ಹೆಚ್ಚಾಗಿ ನಾನು ಪ್ರೀತಿ ಮಾಡಬೇಕು ಅಂತ. ಅಂದರೆ ಅದ್ರ ಜೊತೆ ಅನ್ಯೋನ್ಯವಾಗಿದ್ದರೆ ಒಂದು ಸ್ಕೂಲ್ದಲ್ಲಿ ಅವ್ರ ಜೊತೆಗೆ ಕಲಿತಂಥ ಮಾತುಗಳು ಅವ್ರ ಜೊತೆ ಕಲಿಸೋದ್ರ ಜೊತೆಗೆ ನಾವು ಕಲಿತೀವಿ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.